ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ಅಡಿಕೆ ತೆಂಗಲ್ಲಿಯೂ ಸುಮಾರು ಮೂರ್ನಾಲ್ಕು ವರ್ಷಗಳು ಅದ್ಭುತವಾಗಿ ಅಂತರ್ಬೆಳೆಗಳನ್ನು ಬೆಳೆದುಕೊಳ್ಳಬಹುದು. ಅದು ತರಕಾರಿಗಳಾಗಿರಬಹುದು ಮತ್ತು ಯಾವುದೇ ಕಾಳುಗಳು ಆಗಿರಬಹುದು. ಈ ರೀತಿ ಮಾಡುವುದರಿಂದ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮ ಆಗುತ್ತದೆ ಮತ್ತು ಮೂರ್ನಾಲ್ಕು ವರ್ಷಗಳಾದ ಮೇಲೆ ನಮ್ಮಲ್ಲಿ ರಾ ಮೆಟೀರಿಯಲ್ ಅತಿ ಹೆಚ್ಚಾಗಿ ಸಿಗುತ್ತದೆ. ಹೀಗಾಗಿ ನಂತರ ನಾವು ಸಹಜ ಕೃಷಿಯನ್ನು ಅಳವಡಿಸಿಕೊಂಡರೆ ನಾವು ಅತಿ ಹೆಚ್ಚು ಬೇಗ ಯಶಸ್ಸನ್ನು ಕಾಣಬಹುದು. ಸುಮಾರು ಜನಗಳು ಈ ರೀತಿ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಎಷ್ಟೋ ಜನಗಳು ಫೇಲ್ಯೂರ್ ಆಗ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಅಡಿಕೆ ತೆಂಗು ಹಾಕಿದ ತಕ್ಷಣ ಸಹಜ ಕೃಷಿ ಮಾಡ್ತೀನಿ ಅಂತಾರೆ, ಮತ್ತು ಬೇರೆ ಕಡೆಯಿಂದ ರಾ ಮೆಟೀರಿಯಲ್ನ ತಗೊಬರ್ತಾರೆ, ಅದ್ರ ಕಾಸ್ಟು ಜಾಸ್ತಿ ಆಗುತ್ತೆ. ಮತ್ತು ಇದು ನಾಲ್ಕು ವರ್ಷ ಆದಮೇಲೆ ನಾನು ಸಹಜ ಕೃಷಿಗೆ ಬಂದು ಬರೋದ್ರಿಂದ ನಮ್ಮಲ್ಲಿ ರಾ ಮೆಟೀರಿಯಲ್ ಆದಷ್ಟು ಹೆಚ್ಚಾಗಿ ಸಿಗುತ್ತೆ. ನಾವು ಯಶಸ್ಸನ್ನು ಬೇಗ ಅತಿ ಹೆಚ್ಚು ವೇಗವಾಗಿ ಕಾಣ್ಬೋದು ಅಂತ ನನ್ನ ಅನಿಸಿಕೆ. ನಾವು ಮಾಡ್ತಿರೋದು ಅದೇ ರೀತಿಯೇ. ಸುಮಾರು ರೈತರುಗಳು ಇದೇ ರೀತಿ ಮಾಡ್ತಿದ್ದಾರೆ. Thank you.